ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನಾನು ಕಳೆದ ಸುಮಾರು ನಲವತ್ತೈದು ವರ್ಷಗಳಿಂದ ಗ್ರಾಮೀಣಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ತುಂಬ ವೈದಿಕ ಕುಟುಂಬದಿಂದ ಬಂದವರು. ವೇದವನ್ನು ಅಧ್ಯಯನ ಮಾಡದ, ಡೀಪಾಗಿ ಅಧ್ಯಯನ ಮಾಡದ ವೈದಿಕ ಕುಟುಂಬ ಎಂದವರು. ನಾವು ನಾನು ಭಾಳ ಚಿಕ್ಕವನಿರುವಾಗ ಇನ್ the temple. ಅದು ಎಷ್ಟು ರಿಲೀಜಿಯಸ್ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಟೆಂಪಲಲ್ಲಿ ಇದ್ವಿ. ಆ ಎಲ್ಲ ಸಂಸ್ಕಾರಗಳು ನನಗಿವೆ. ಬಟ್ ನಾನು ಬೆಂಗಳೂರಿಗೆ ಓದಲಿಕ್ಕೆ ಹೋದಾಗ ಆವಾಗ ನವ್ಯ ಕಾಲ, ತುಂಬ ವೈಚಾರಿಕವಾದಂಥ ವಾತಾವರಣ ಅಲ್ಲಿ, ಅದು ನನ್ನ ಮೇಲೆ ಪ್ರಭಾವ ಬೀರಿತು. ಜಾತಿ, ಧರ್ಮ ಇವೆಲ್ಲ ಒಂದು ಬಯಾಸ್ಗಳು, ಒಂದು ಪೂರ್ವಗ್ರಹ ಇದು ಕ್ರಿಯೇಟ್ ಮಾಡ್ತದೆ ನಮಗೆ. ಇದರಿಂದ ಹೊರಗೆ ಬರಬೇಕು ನಾವು ಅಂತೇಳಿ ಬಂದಿದ್ದೇನೆ. ನಾನು ಒಬ್ಬ ಧಾರ್ಮಿಕನಾಗಿ ಉಳಿದಿಲ್ಲ. ನಮ್ಮ ಮನೆಯಲ್ಲಿ ಇಲ್ಲಿವರೆಗೆ ನಾವು ನಲವತ್ಮೂರು ವರ್ಷ ಆಯಿತು. ನಮ್ಮ ಮನೆಯಲ್ಲಿ ತಂದೆ ತಾಯಿಯರ ದಿನ ಅಂತ ಅನ್ನೋದನ್ನು ಬಿಟ್ಟರೆ ಒಂದು ಧಾರ್ಮಿಕ ಅಂತ ಯಾವ ಕ್ರಿಯೆನೂ ಇಲ್ಲಿವರೆಗೆ ಮಾಡಿಲ್ಲ. Absolutely no religious rituals. ಪೂಜೆ, ಪುನಸ್ಕಾರ, ಹೋಮ, ಹವನ ಇತ್ಯಾದಿ ಯಾವುದನ್ನು ಮಾಡಿಲ್ಲ. ಇನ್ಫ್ಯಾಕ್ಟ್ ದೇವರ ಕೋಣೆ ಅಲ್ಲಿ ಬೇಡ ಅಂತ ಬಂದಿತ್ತು. ನಮ್ಮ ಆರ್ಕಿಟೆಕ್ಟ್ ಇಲ್ಲ ಸರ್, ಈ ಮನೆಗೆ ಒಂದು ದೇವರ ಕೋಣೆ ಇಲ್ಲಿ ಅಂತೇಳಿ. So for aesthetic sense and ನನ್ನ ನಮ್ಮ ಮನೆಯಲ್ಲಿ ಗಣಪತಿ ದೇವಸ್ಥಾನ ಇದೆ ಒಂದು ಮನೆ ಮತ್ತು ನಮ್ಮ ಅಕ್ಕ ಅವರೆಲ್ಲ ರಿಲಿಜಿಯಸ್ ಇದ್ದಾರೆ. My mother stayed here for nine years with us. She was religious. My sisters are more religious in fact. ಅವರೆಲ್ಲ ಬಂದಾಗ ಇದೇ ತವ್ರ ಮನೆಗೆ, ನಮ್ಮ ಯಾರು ಇಲ್ಲ ಹಿರಿಯರು. So this is their ತವರು. ಹಾಗಾಗಿ ನನಗೆ ಬೇಕಾಗ್ತದೆ ಇವತ್ತು ಏನೋ ಶ್ರಾದ್ದ ಗೀತ ಮಾಡ್ತೇನೆ. ಇನ್ಫ್ಯಾಕ್ಟ್ ನನಗೆ ಏನು ಮಾಡೋದು ಬೇಡ ಅಂತ ನಾನು I told we have donated our bodies to E S D hospital community use. ನನಗೆ ಏಸ್ಥೆಟಿಕ್ಸ್ ತುಂಬ ಇಷ್ಟ, ಅದು ಅದು ತುಂಬ ಚೆನ್ನಾಗಿ ಕಾಣುತ್ತೆ. Not only for Shankara but ಫಿಲಾಸಫಿನೂ ನನಗೆ I study ಅದ್ವೈತ ನನಗೆ ಎಕ್ಸೆಪ್ಟ್ ಫಾರ್ that use ಅವರ ಒಂದು ಪರ್ಸನಲೈಸ್ ಗಾಡ್ ತರ್ತಾರೆ ಶಂಕರ, ಅದನ್ನೊಂದು ಬಿಟ್ಟರೆ ಉಳಿದಿದ್ದೆಲ್ಲ ತುಂಬ ಸೈಂಟಿಫಿಕ್ ಆಗಿ ಕಾಣ್ತದೆ ನನಗೆ. ಸಮಥಿಂಗ್ is very scientific. ಅದ್ವೈತವ ನನಗೆ ಹೆಚ್ಚು ಮೆಚ್ಚುಗೆ ಆಗುವಂಥದ್ದು. ನಮ್ಮ ಹಳೆಯ ಸಾಂಖ್ಯಗಿಂತ ನಾನು ತಪ್ಪಿದಾಗತ್ತೆ, ನೀವು ಸಾಂಖ್ಯ ಗೊತ್ತಿರ್ಬೋದು, ಅದರಲ್ಲಿ is no God. Like to study western philosophy Saraswati. ನಾನು ನಿಮಗೆ ಯಾರದು ಫಾಲೋವರ್ ಅಂತ ಅಂದ್ಕೊಳ್ಳೋದಿಲ್ಲ, ಟೋಟಲಿ ಇಂಥವ್ರ Buddha ನನಗೆ ಅಂತ ಅಂದ್ಕೊಳ್ಳೋದು. I like Buddha, I like Vivekananda, I like Shankara. Not totally Shankara ಅಂದು ಅದು ಹೇಳ್ತಾರೆ ಅವರು ಮಠಗಳನ್ನೆಲ್ಲ ಮಾಡಬಾರ್ದಿತ್ತು ಅಂತ ನನ್ನ ಅಭಿಪ್ರಾಯ. I only take those things which are very clear to me I leave other things. ನನ್ನ ಅನುಭವದ ಪ್ರಕಾರ ಸಿಟಿಗಳಲ್ಲಿ ಹೆಚ್ಚು ಬದಲಾವಣೆ ಆಗಿದೆ ಹಳ್ಳಿಯವರಿಗಿಂತ. ಅವರು ದೇವರನ್ನು ನಂಬ್ತಾರೆ, ಪ್ರತಿ ಕ್ಷಣವೂ ದೇವರನ್ನು ನಂಬ್ತಾರೆ. ಬೇರೆ ಯಾವುದಕ್ಕೂ ಅವ್ರ ಹತ್ರ ಹಣ ಇಲ್ಲದೆ ಹೋದ್ರು ದೇವಸ್ಥಾನಗಳಿಗೆ ಹಣ ಇದೆ. ಪ್ರತಿ ಊರಲ್ಲೂ ಮೂವತ್ತು ನಲವತ್ತು ಗುಡಿಗಳಿರ್ತವೆ. ಮತ್ತೊಂದು ಹೊಸ ಗುಡಿ ಕಟ್ಟುವ ವಿಚಾರದಲ್ಲಿ ಇರ್ತಾರೆ ಅವರು. ಅದೇ ನಾವು ಮೂರು ಬಾವಿಗಳನ್ನು ರಿಜುವನೇಟ್ ಮಾಡುವಾಗ ಬೇರೆ ಎಲ್ಲಿಂದನೂ ಬಿಡಿಸುವುದು ಅಲ್ಲಿ ರಿಜುವನೇಟ್ ಮಾಡ್ತಾರೆ. Religion is their priority, but ಮೊದಲಿಗಿಂತ ಈಗ ರಿಲಿಜಿಯಸ್ ಆಗಿರೋರು ಸಿಟಿದೆ ಅಂತ ನನಗೆ ಅನಿಸ್ತದೆ. ಅವರಿಗೇನೋ ಒಂಥರ ರಿಲಿಜನ್ ಅದು ಹೆಚ್ಚು ಆಗ್ತಾ ಇದೆ, ಮಠಗಳಿಗೆ ಹೆಚ್ಚು ಹೋಗ್ತಾ ಇದ್ದಾರೆ. ಸಿ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮದು ಪ್ರತಿಯೊಂದು ಕಮ್ಯುನಿಟಿ ಒಂದು ಮಠ ಅಂತ ಇರುತ್ತೆ. ಮತ್ತು ನಾವೇನೊಂದು ಮಠಗಳಿಗೆ ಹೋಗಿರ್ಲಿಲ್ಲ. ಮತ್ತು ಅದು ಏನು ಇದೆಯಲ್ಲ, ನಮ್ಮ ಧರ್ಮ ಬೇರೆಯವರು, ನಮ್ಮ ಧರ್ಮವನ್ನು ಅವ್ರು ಬೇರೆಯವರು, ಈ ಥರದ್ದು ಇದೆಲ್ಲ ಅವ್ರು ಅವರಲ್ಲೇ ಹೆಚ್ಚಾಗಿ. ನನಗೆ ಹಳ್ಳಿಯವರ ಬಿಲೀಫನ್ನು ಇಲ್ಲ, ಅವೆಲ್ಲ ಇಲ್ಲ, ದೇವರಿಲ್ಲ ಅಂತ ಹೇಳಿದ್ರೆ ನಾನು ಹಳ್ಳಿಯವರ ಜೊತೆ ಒಂದು ಹತ್ರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ನನ್ನ ಬಿಲೀಫನ್ನು ಅವರಿಗೆ ನಾನು ಎಂದೂ ಹೇಳದು. ನನಗೆ ದೇವರಲ್ಲಿ ತೀರಾ ಅಂಥ ಸಂದರ್ಭ ಬಂದರೆ ಹೇಳ್ತೇನೆ, ನೋಡಪ್ಪ ನಮಗೆ ಅದರಲ್ಲೇ ನನ್ನ ಮೊನ್ನೆ ಅವರಿಬ್ಬರು ಹೇಳಿದಾಗ ನಾನು ಕಾನ್ಷಿಯನ್ಸ್ ಅಂದರೆ ನಂಪವನಪ್ಪ ನಿಮ್ಮ ಹಾಗೆ ಅಂತ ಹೇಳಿದೆ. Otherwise I don't claim that I am not religious. ನಾವು ಮನೆಯಲ್ಲಿ ಯಾವ ಧಾರ್ಮಿಕ ಕ್ರಿಯೆಗಳನ್ನು ಮಾಡಿಲ್ಲ, ನಾವು ತೀರ್ಥಯಾತ್ರೆಗೆ ಹೋಗೋದಿಲ್ಲ. ಎಲ್ಲ ತೀರ್ಥಯಾತ್ರೆ ನಾನು ತಿರುಪತಿ ಗಿರುಪತಿ ಯಾವುದೂ ನೋಡಿಲ್ಲ, ಒಂದೊಂದು ಕಾಶಿನೂ ನೋಡಿಲ್ಲ. ಅದನ್ನು ಕರ್ಕೊಂಡು ಹೋಗೋದು ನಾನು ಯಾವುದು ಅಕಸ್ಮಾತ್ ಕಾಶಿಗೆ ಹೋಗುತ್ತೆ ಹೋಗ್ತಾರೆ ಜೊತೆ ಹೋಗಬೇಕಾಯ್ತು. ಯಾ ಇಂಟೆನ್ಷನಲ್ಲಿ ಎಲ್ಲಿಯೂ ತೀರ್ಥಯಾತ್ರೆ ಅಂತ ಹೋಗಿಲ್ಲ. ಈಗ ಮೊನ್ನೆ ಶೃಂಗೇರಿ ಹೋಗಿದ್ದೆ, ನಮ್ಮ ಕಸಿನ್ ಒಬ್ಬರು ವೃದ್ಧಾಶ್ರಮ ನೋಡಲಿಕ್ಕೆ. ಆವಾಗ ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಹೋಗೋದಿಲ್ಲ ಅಂತ ಆಟ ಇಲ್ಲ. ಹೋದರೆ I behave like others.
ನಾನು ಒಂದು ಕೈ ಬರ್ತೇನೆ, but it is not from any devotion. ಎಲ್ಲ ವಿಷಯದಲ್ಲಿ ಈಗ ತುಂಬ ಏನೇನೋ ಹೇಳ್ತಾರೆ. ಈಗ ಉದಾಹರಣೆಗೆ ಕೃಷಿಗೆ ಬಂದರೆ ಏನೇನೋ ನಂಬಿಕೆಗಳು, ದೇಸಿ ಅಂದರೆ ಏನು ಅಂತ ನಂಬಿಕೆ, ದೇಸಿ ಹಸುಗಳ ಮೂತ್ರವೇ ಶ್ರೇಷ್ಠ ಉಳಿದಿತ್ತಲ್ಲ ಅಂತ ಮಾಡಿ, ನೀವು ಜೀವಾಮೃತವನ್ನು ಹಿಂಗೆ ಕಲಕಬೇಕಿದ್ರೆ ಹೀಗೆ ಕಲಕಬೇಕು, ಹೀಗಲ್ಲ, ಈ ಥರ ಡಾಗ್ಮಾಸು ಈ ಥರದ್ದೆಲ್ಲ ನನಗೆ ಬೇಜಾರಾಗತ್ತೆ. ನಾನು ನಮ್ಮ ಹಳ್ಳಿಯವರ ಜೊತೆಗೆ ಕೆಲಸ ಮಾಡುವಾಗಲೂ ಇದನ್ನು ಮುರಿಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರತಿಯೊಂದು ಕಡೆಗೆ ನಾನು ಅವರನ್ನು ಆ ಡಾಗ್ಮಾದಿಂದ ಈ ಕಡೆಗೆ ತರಲಿಕ್ಕೆ ಪ್ರಯತ್ನ ಮಾಡಿ. ಬಟ್ ಸಿಂಪಲ್ ಪೂಜೆ, ಸಿಂಪಲ್ ದೇವರಿಗೆ ದೇವಸ್ಥಾನಕ್ಕೆ ಹೋಗೋದು, ಈ ಥರದ್ದನ್ನೆಲ್ಲ ಬೇಡ, ಮಾಡಬೇಡ್ರಪ್ಪ ಅಂತೇಳಿ ಮಾಡಿ ಅಂತ. ಯಾಕಂದ್ರೆ ಅವರ ನಂಬಿಕೆ ಒಂದು ರಿಚುವಲ್ಸ್ ಬೇಕಾಗತ್ತೆ. ಕೆಲವು ಸಲ ಈಗ ಏನೋ ಗಿಡ ನೆಡುವುದು ನಾನು ದೇವರಿಗೆ ಕೊಡ್ತೇನೆ ಅಂತ ಹೇಳುವಾಗ I have myself created that ritual. ಕಂಕಣ ಕಟ್ಕೊಳ್ರಿ, ಅದು ಓದ್ಸ್ ತಗೊಳ್ರಿ ದೇವರಿಗೆ ಹೇಳಿ ನಾನು ಹೀಗೆ ಮಾಡ್ತೀನಿ ಅಂತ. ಸೊ that ಹಳ್ಳಿಯ ಸೇವೆ ಮಾಡಿ ನಾನು ಅರ್ಪಿಸ್ತೇನೆ, ಗಿಡಗಳನ್ನು ನೆಟ್ಟು ನಿಮಗೆ ಕೊಡ್ತೇನೆ ಅಂತ ಈ ಥರದ್ದು ಮಾಡಿದ್ದೀನಿ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.